ಸೊ ಏನಪ್ಪ ವಿಶೇಷ ಕಾರ್ಯಕ್ರಮ ಅಂತಂದ್ರೆ, ಡಾಲ್ಫಿನ್ ಉಳಿಸುವಿಕೆಗಾಗಿ ಜಾಗೃತಿ ಕಾರ್ಯಕ್ರಮ. ಡಾಲ್ಫಿನ್ಗಳು, ಈ ಒಂದು ಡಾಲ್ಫಿನ್ಗಳು ನಮ್ಮ ಭಾರತ ದೇಶದ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳಲ್ಲಿ ಕಂಡು ಬರ್ತವೆ ಮತ್ತು ಸಮುದ್ರಗಳಲ್ಲಿ ಕಂಡು ಬರ್ತವೆ. ಆದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಮಾನವ ಹಸ್ತಕ್ಷೇಪದಿಂದ, ಮಾನವ ಇವತ್ತು ನದಿಯಲ್ಲಿ ಹಸ್ತಕ್ಷೇಪ ಮಾಡಿದ್ದಾನೆ, ಸಮುದ್ರದಲ್ಲಿ ಹಸ್ತಕ್ಷೇಪ ಮಾಡಿದ್ದಾನೆ. ಇದರಿಂದ ಇವತ್ತು ಮನುಷ್ಯ ಏನ್ ಮಾಡ್ತಾನೆ? ತಾನು ಉಪಯೋಗಿಸಿ ಬಿಸಾಕಿದಂತಹ ವಸ್ತುಗಳು ಇವತ್ತು ನದಿ, ಸಮುದ್ರಕ್ಕೆ ಬಿಸಾಕ್ತಾ ಇದ್ದಾನೆ. ಒಂದು ಪ್ಲಾಸ್ಟಿಕ್ ಆಗಿರ್ಬೋದು, ಯಾವುದೋ ಒಂದು ಬಲೆ ಆಗಿರ್ಬೋದು, ಇನ್ನೇನೋ ಆಗಿರ್ಬೋದು, ಎಲ್ಲ ವಸ್ತುಗಳನ್ನ ನೀರಲ್ಲಿ ಬಿಸಾಕ್ತಾ ಇದ್ದಾನೆ, ಸಮುದ್ರಕ್ಕೆ, ನದಿ ಬಿಸಾಕ್ತಿದ್ದಾನೆ. ಆ ಒಂದು ಬಿಸಾಕೋದ್ರಿಂದ ಈ ಒಂದು ಡಾಲ್ಫಿನ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಇದ್ದಾವೆ. ಇದು ಯಾಕೆ ಕಡಿಮೆ ಆಗ್ತಿದೆ ಅಂದ್ರೆ, ಅದು ಯಾವುದರ ಒಂದು ದ್ಯೋತಕ ಅಥವಾ ಸಂಕೇತ ಅಂದ್ರೆ, ಪರಿಸರ ಮಾಲಿನ್ಯ ಆಗಿಲ್ಲದ ಒಂದು ದ್ಯೋತಕ. ಅಲ್ಲಿ ಡಾಲ್ಫಿನ್ಗಳು ಇದಾವ ಅಂದ್ರೆ ಅಲ್ಲಿ ಪರಿಸರ ಮಾಲಿನ್ಯ ಆಗಿಲ್ಲ ಅಂತ, ಜಲ ಮಾಲಿನ್ಯ ಆಗಿಲ್ಲ ಅಂತ ಅರ್ಥ. ಅದು ಇವತ್ತು ಈ ಡಾಲ್ಫಿನ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಅವುಗಳು ಇವತ್ತು ನಶಿಸಿ ಹೋಗ್ತಾ ಇದಾವೆ. ಅಂದ್ರೆ ಅವುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಕ್ಷೀಣವಾಗ್ತಾ ಇದೆ. ಕಾರಣ ಏನಿರ್ಬೋದು ಅಂದಾಗ, ಮಾನವನ ತನ್ನ ಹಸ್ತಕ್ಷೇಪದಿಂದ ಅವುಗಳನ್ನ ವಿನಾಶ ಮಾಡ್ತಾ ಇದ್ದಾನೆ. ಅದನ್ನ ಬಲಿ ಹಾಕೋದ್ರ ಮೂಲಕ ಹಿಡಿದ್ಬಿಟ್ಟು ಅದನ್ನ ನಾಶ ಮಾಡ್ತಾ ಇದ್ದಾನೆ. ಅವುಗಳ ಮರಿಗಳನ್ನ ನಾಶ ಮಾಡ್ತಾ ಇದ್ದಾನೆ. ಏನು ಬಲೆ ಹಾಕ್ತಾರೆ, ಬಲೆ ಹಾಕೋದ್ರಿಂದ ಅವು ಸಿಕ್ಕ ಬೀಳ್ತವೆ, ಸಿಕ್ಕ ಬಿದ್ದು ಅವು ಸತ್ತೋಗ್ತವೆ. ಸಣ್ಣ ಸಣ್ಣ ಮರಿಗಳಿರ್ತವೆ, ಅವು ಸತ್ತೋಗ್ತವೆ. ಇದರಿಂದ ಸಾಕಷ್ಟು ಈ ಪ್ಲಾಸ್ಟಿಕ್ಗಳನ್ನು ತಿಂದ್ಬಿಟ್ಟು ಅವು ಸತ್ತೋಗ್ತವೆ. ಈ ಪ್ಲಾಸ್ಟಿಕ್ ಮಾಲಿನ್ಯದಿಂದ ಇವತ್ತು ಹೆಚ್ಚಾನ ಹೆಚ್ಚು ಡಾಲ್ಫಿನ್ಗಳು ನಾಶ ಆಗ್ತಿದ್ದಾವೆ. ಸೊ ಅದಕ್ಕೋಸ್ಕರ ಈಗ ನಾವು ಇದಕ್ಕೆ ಸಂಬಂಧಪಟ್ಟ ಒಂದು ವಿಡಿಯೋ ನೋಡೋಣ. ಏನು ಡಾಲ್ಫಿನ್ಗಳು ಹೆಂಗಿರ್ತವೆ, ಎಲ್ಲಿರ್ತವೆ ಡಾಲ್ಫಿನ್ಗಳು, ಹಾಗೆ ನಮ್ಮ ಭಾರತ ದೇಶ ಎಲ್ಲೆಲ್ಲಿ ಕಂಡು ಬರ್ತವೆ, ಇವುಗಳನ್ನ ಯಾಕೆ ಸಂರಕ್ಷಣೆ ಮಾಡ್ಬೇಕು ಅನ್ನೋದಕ್ಕೊಂದು ಕಿರುಚಿತ್ರ ಇದೆ. ಅದನ್ನ ನೋಡ್ಬಿಟ್ಟು ತಿಳ್ಕೊಳ್ತಾ ಹೋಗೋಣ, ಓಕೆನಾ?
की नदियों में और इसकी विशाल तटरेखा के साथ पाई जाती है। यह हमारे जलीय पारिस्थितिकी तंत्र की प्रहरी है। तो भारत की नदियों में दो प्रकार की डॉल्फिन प्रजातियां पाई जाती हैं, गंगा और सिंधु नदी डॉल्फिन, जो गंगा, ब्रह्मपुत्र और ब्यास नदी में पाई जाती है। इसके अलावा हमारे देश की समुद्री सीमा में 17 प्रजातियों की समुद्री डॉल्फिन भी पाई जाती है। आकलन किया गया, जिसमें 28 नदियों में 8,500 किलोमीटर का सर्वेक्षण किया गया। यह कार्य उन्नत वैज्ञानिक विधियों का उपयोग करके किया गया। भारत की नदियों में डॉल्फिन के लिए किया गया यह विश्व का सबसे बड़ा सर्वेक्षण है। पहली बार गंगा नदी डॉल्फिन को सैटेलाइट टैग किया गया, जिससे उसके व्यवहार, प्रवासन और आवास के बारे में महत्वपूर्ण जानकारी प्राप्त हुई।
अवैध वन्य जीव व्यापार से निपटने के लिए वन विभाग और भारतीय तटरक्षक बल का कार्य सराहनीय है। भारत ने 11 अन्य देशों के साथ कोलंबिया में एक घोषणा पत्र पर हस्ताक्षर किए, जो नदी डॉल्फिन के वैश्विक संरक्षण की दिशा में एक महत्वपूर्ण कदम है। भारत ने नई तकनीकों के माध्यम से डॉल्फिन और अन्य जलीय जैव विविधता के भविष्य को सुरक्षित करने के लिए कदम उठाए हैं। धरोहर को संरक्षित करने की प्रतिबद्धता है, जहां विकास और प्रकृति सामंजस्य में फलते फूलते हैं।
ಡಾಲ್ಫಿನ್ಗಳು ಪ್ರಮುಖವಾಗಿ ನಮ್ಮ ದೇಶದ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಯಲ್ಲಿ ಕಂಡು ಬರ್ತವೆ. ಇವುಗಳನ್ನ ಸರ್ವೇಕ್ಷಣೆ ಮಾಡೋದಕ್ಕೆ ಎಷ್ಟಿದಾವೆ ನಮ್ಮ ನದಿಗಳು ನಮ್ಮ ದೇಶದಲ್ಲಿ ಕಂಡು ಬರ್ತವೆ ಅಂದ್ಬಿಟ್ಟು 8700 ಕಿಲೋಮೀಟರ್ ಒಂದು ಸರ್ವೆ ಮಾಡಿದ್ರು. ಅವಾಗ ಕಂಡು ಬಂದಿದ್ದು ಏನಪ್ಪಾ ಅಂದ್ರೆ ಸಾಕಷ್ಟು ಡಾಲ್ಫಿನ್ಗಳು ಮರಣ ಹೋಗ್ತಾ ಇದ್ದಾವೆ, ಅಂದ್ರೆ ಸಾಕಷ್ಟು ಸಾವಿನ ಅಂಚಿನಲ್ಲಿದ್ದಾವೆ. ಕಾರಣ ಏನಂತ ಯೋಚನೆ ಮಾಡಿದಾಗ ಇವತ್ತು ಮನುಷ್ಯ ಏನ್ ಮಾಡ್ತಿದ್ದಾನೆ, ಅತಿ ಆಸೆಯಿಂದ ಮೀನುಗಳನ್ನ ಹೆಚ್ಚೆಚ್ಚು ಹಿಡಿತಾ ಇದ್ದಾನೆ. ಹಿಡಿದಾಗ ಏನಾಗುತ್ತೆ, ಬಲೆಯಲ್ಲಿ ಅವು ಕೂಡ ಸಿಕ್ಕಾಕೊಳ್ತಿದ್ದಾವೆ. ಅವುಗಳು ಸಿಕ್ಕಾಕೊಂಡು ಇವತ್ತು ಅವುಗಳ ಸಂತತಿ ನಶಿಸಿ ಹೋಗ್ತಾ ಇದೆ. ಅದರಿಂದ ಅವನ್ನ ನಾವು ಸಂರಕ್ಷಣೆ ಮಾಡಬೇಕು ಅನ್ನೋದು ಒಂದು ಪ್ರಮುಖವಾದಂತಹ ಒಂದು ಕಾರ್ಯಕ್ರಮ.
Smiles and graceful movements have captivated humans for centuries. They are more than just charming creatures. They are highly intelligent beings that play a crucial role in maintaining the health of our ocean. As top predators, dolphins
ಸ್ಥಿತಿಯಲ್ಲಿದ್ದಾವೆ ಅಂದ್ರೆ ನೀವೆಲ್ಲ ನೋಡಬಹುದು ಇವತ್ತು ಪಕ್ಷಿಗಳಲ್ಲಿ ಯಾವುದು ಗುಬ್ಬಿ ನೋಡಿದ್ರೆ ಗುಬ್ಬಿಗಳು ಈಗೆಲ್ಲ ಕಾಣ್ತಾ ಇದಾವೆ ಗುಬ್ಬಿಗಳು ಇಲ್ಲ. ಏನದು ಮತ್ತೆ ಏನದು ಅವುಗಳ ಸಂತತಿ ಕಡಿಮೆ ಆಗ್ತಾ ಇದೆ. ಅವಾಗ ಎಷ್ಟು ಗುಂಪು ಗುಂಪಾಗಿ ಬರ್ತಾ ಇದ್ವು ಗುಬ್ಬಿಗಳು, ಗುಬ್ಬಚ್ಚಿಗಳು. ಇವತ್ತು ಇಲ್ವೇ ಇಲ್ಲ. ಗುಬ್ಬಚ್ಚಿ ಗೂಡು ಇರ್ತಿದ್ವು, ಗುಬ್ಬಚ್ಚಿ ಗೂಡುನೂ ಇಲ್ಲ, ಗುಬ್ಬಚ್ಚಿನೂ ಇಲ್ಲ. ಕಾರಣ ಏನಿರ್ಬೋದು? ಕಾರಣ ಏನಪ್ಪಾ ಅಂದ್ರೆ ಇವತ್ತು ನಾವು ಎಲ್ಲ ಊರುಗಳಲ್ಲಿ, ಸಣ್ಣ ಸಣ್ಣ ಊರುಗಳಲ್ಲಿ ಕೂಡ ಎರಡೆರಡು ಮೂರು ಮೂರು ಟವರ್ ಕಾಣ್ತೀವಿ, ಹೌದಲ್ಲ? ಮೊಬೈಲ್ ಟವರ್ ಕಾಣ್ತಿದ್ದಾನೆ. ಆ ಮೊಬೈಲ್ ಟವರ್ಗಳಿಂದ ಏನು ಉತ್ಪತ್ತಿ ಆಗ್ತದೆ ಗೊತ್ತಾ? ಒಂದು ವಿಕಿರಣ ಉತ್ಪತ್ತಿ ಆಗ್ತವೆ. ಆ ಒಂದು ವಿಕಿರಣಗಳು ಏನ್ ಮಾಡ್ತಾ ಇದಾವೆ, ನಮ್ಮ ಮೇಲೆ ಏನು ಪರಿಣಾಮ ಬೀರ್ತಾ ಇಲ್ಲ, ನಮ್ಮ ಮೇಲೆ ಕೂಡ ಪರಿಣಾಮ ಬೀರುತ್ತೆ, ಆದ್ರೆ ಪ್ರಮಾಣ ಕಡಿಮೆ ಇರುತ್ತೆ, ಯಾಕಂದ್ರೆ ನಾವು ದೊಡ್ಡ ಜೀವಿಗಳು. ಆದ್ರೆ ಗುಬ್ಬಚ್ಚಿ ಸಣ್ಣ ಜೀವಿ. ಇದರಿಂದ ಏನಾಗ್ತದೆ, ಆ ಸಣ್ಣ ಜೀವಿ ಅಂತ ಗುಬ್ಬಚ್ಚಿ ಏನಾಗ್ತವೆ, ಆ ಒಂದು ವಿಕಿರಣಗಳಿಂದ ನಾಶವಂತ ಇದೆ. ಅದ್ರದ್ದು ಏನಾಗ್ತಾ ಇದೆ ಅಂದ್ರೆ ಅದರ ಸಂತತಿನೇ ಕ್ಷೀಣಿಸ್ತಾ ಇದೆ. ಅದು ಸಂತಾನೋತ್ಪತ್ತಿ ಮಾಡಲಾರ್ದಂಗೆ ಆಗ್ತಾ ಇದೆ. ಸಂತಾನೋತ್ಪತ್ತಿನೇ ಮಾಡಲಿಲ್ಲ ಅಂದ್ರೆ ಅವಾಗ ಸಂಖ್ಯೆ ಏನಾಗ್ತಾ ಹೋಗುತ್ತೆ? ಸಂತಾನೋತ್ಪತ್ತಿ ಮಾಡ್ತಾ ಹೋದ್ರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸಂತಾನೋತ್ಪತ್ತಿ ಮಾಡಲ್ಲ, ಇರೋ ಜೀವಿ ಮಾತ್ರ ಇರ್ತವೆ, ಉಳಿದೆಲ್ಲವೂ ಸತ್ತೋಗ್ತವೆ. ಇದರಿಂದ ಏನಾಗ್ತದೆ, ಇವತ್ತು ಗುಬ್ಬಚ್ಚಿಗಳ ಸಂತತಿ ಸಂಪೂರ್ಣವಾಗಿ ನಶಿಸಿ ಹೋಗೋ ಸ್ಥಿತಿಯಲ್ಲಿದೆ. ಅದೇ ರೀತಿಯಾಗೇನೆ ಈ ಒಂದು ಡಾಲ್ಫಿನ್ಗಳು ಕೂಡ ಇವತ್ತು ನಶಿಸಿ ಹೋಗೋ ಸ್ಥಿತಿಯಲ್ಲಿ ಇದ್ದಾವೆ.